ರಾಷ್ಟ್ರೀಯ ಅಂಕಿ-ಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯದಿಂದ ಅಂಗಡಿ ಮುಂಗಟ್ಟುಗಳಲ್ಲಿ ಮಾರಾಟ ಮಾಡುವ ವಸ್ತುಗಳ ಮೇಲೆ ಹೇರುವ ದರದ ಅಂಕಿ-ಅಂಶ ಸಂಗ್ರಹ ಕುರಿತ ದಕ್ಷಿಣ ಭಾರತ ವಲಯ ಕಾರ್ಯಾಗಾರ ಬೆಂಗಳೂರಿನಲ್ಲಿಂದು ನಡೆಯಿತು. ಸಚಿವಾಲಯದ ಹಿರಿಯ ಅಧಿಕಾರಿಗಳಾದ ಅನುಪಮ್ ಲಹರಿ, ದೀಪ್ತಿ ಶ್ರೀವಾಸ್ತವ, ಆರ್ ಮನೋಹರ್, ಬೆಂಗಳೂರು ಪ್ರಾದೇಶಿಕ ಸಹಾಯಕ ನಿರ್ದೇಶಕ ಎನ್ಎಸ್ ಪಾಟೀಲ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಕಾರ್ಯಾಗಾರದಲ್ಲಿ ದಕ್ಷಿಣ ಭಾರತದ 12 ಪ್ರಾದೇಶಿಕ ಕಚೇರಿಗಳ 350 ಸಿಬ್ಬಂದಿ ಭಾಗವಹಿಸಿದ್ದರು. ಕ್ಯಾಪಿ ಆಪ್ ಮೂಲಕ ದರ ಸಂಬಂಧ ಅಂಕಿಅಂಶ ಸಂಗ್ರಹಿಸುವ ಕುರಿತು ಮಾಹಿತಿ ನೀಡಲಾಯಿತು.
So I think I'll agree with this thing that this is easy.
ಬಳಿಕ Deepti Srivastava, November 1ರಿಂದ ಈ ಸಮೀಕ್ಷೆ ಆರಂಭವಾಗಲಿದ್ದು, 3 ತಿಂಗಳೊಳಗೆ ಮುಕ್ತಾಯಗೊಳ್ಳುವ ನಿರೀಕ್ಷೆಯಿದೆ ಎಂದರು.
But fundamentally importance, and don't think that I am PSD, that is why I am saying this. It is the most important. I think all of the people sitting on the dais and the senior people who are actually dealing with the policy makers, the government, and actually looking into the global scenario must be agreeing with me that this is the most important survey.
R Manohar, ಅಂಕಿಅಂಶ ಸಂಗ್ರಹದ ಸಮೀಕ್ಷೆಗೆ ಹೋಗುವ ಮುನ್ನ ಸ್ಥಳೀಯ ಭಾಷೆ ಹಾಗೂ ಸ್ಥಳೀಯರೊಂದಿಗಿನ ಸಂವಹನ ಉತ್ತಮವಾಗಿರಬೇಕು ಎಂದು ಹೇಳಿದರು.
Reply something, he will not, even if he gives a rate, so this is 75 rupees, 35 rupees, but in his own language, in Tamil, Telugu or something. But in the belt, JSO may not be knowing that. So my earnest request is not that we cannot use them. We can use them, but they have to do some little work also.
ದೂರದರ್ಶನದೊಂದಿಗೆ ಹಿರಿಯ ಅಧಿಕಾರಿ ಅನುಪಮ್ ಲಹರಿ, ಟ್ಯಾಬ್ ಬಳಸಿ ಅಂಗಡಿ, ಮಾಲ್ಗಳಲ್ಲಿ ಮಾರಾಟ ಆಗುವ ವಸ್ತುಗಳ ದರವನ್ನು ಸಂಗ್ರಹ ಮಾಡಲಾಗುತ್ತಿದ್ದು, ಆ ಕುರಿತು ದಕ್ಷಿಣ ಭಾರತದ ಕ್ಷೇತ್ರ ನಿರ್ವಾಹಕರು ಮತ್ತು ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ ಎಂದು ವಿವರಿಸಿದರು.
First workshop for the southern zone to make the capacity stuff. They will, after the CAPI field testing, it will be rolled out, and our people will visit different different shops and markets for the collection of the data.
ಸಾಂಘಿಕ ಅಧಿಕಾರಿ ಬಿವಿ ಶ್ರೀನಿವಾಸ ಮೂರ್ತಿ, ಮುಂದಿನ ದಿನಗಳಲ್ಲಿ ಆರ್ಥಿಕ ಅಭಿವೃದ್ಧಿ ಕುರಿತು ಪರಾಮರ್ಶೆ ನಡೆಸಲು ಈ ಮಾಹಿತಿ ಸಂಗ್ರಹ ಅನುಕೂಲವಾಗಲಿದೆ ಎಂದರು.
ಸೊ ಆ ಕಚೇರಿಗಳಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇವತ್ತು ಈ ತರಬೇತಿಯಲ್ಲಿ ಪಾಲ್ಗೊಂಡು, ಸೊ ಇದಕ್ಕೆ ಹೊಸದಾಗಿ ನಾವೇನು ಮಾಡಿದ್ದೀವಿ ಅಂತಂದರೆ, ಸೊ ಕ್ಯಾಪಿ ಅಂತ ಒಂದು ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದೀವಿ. ಸೊ ಆ ಕ್ಯಾಪಿ ಮುಖಾಂತರ ಏನು ಅಂತಂದರೆ, ನಾವು ಒಂದು ಈ ಅಂಗಡಿಗಳು ಮತ್ತು ಎಸ್ಟಾಬ್ಲಿಷ್ಮೆಂಟ್ಸ್ಗಳಿಗೆ ಹೋಗಿ ಅಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ಈ ಪ್ರೈಸಸ್ನೆಲ್ಲ ನಾವು ಕಲೆಕ್ಟ್ ಮಾಡ್ಕೊಂಡು ಬರ್ತೀವಿ.
ಎನ್ಎಸ್ ಪಾಟೀಲ್, ಕ್ಯಾಪಿ ಆಪ್ ಎಂಬ ನೂತನ ತಂತ್ರಜ್ಞಾನದ ಮೂಲಕ ಅಂಗಡಿ, ಮಾಲ್ಗಳಲ್ಲಿ ಸಂಗ್ರಹ ಆಗುವ ಬೆಲೆಯನ್ನು ದಾಖಲಿಸುವಂತೆ ತರಬೇತಿ ನೀಡಲಾಗಿದೆ ಎಂದು ಹೇಳಿದರು.
ಸಾಫ್ಟ್ವೇರ್ ಇದೆ, ಅದರಲ್ಲಿ ಎಂಟ್ರಿ ಮಾಡಿ ಆಟೋಮೆಟಿಕ್ಲಿ ಆನ್ಲೈನ್ ಪ್ರೊಸೆಸ್ ಆಗುತ್ತೆ. ಇದರಿಂದ ಡೇಟಾ ಬೇಗ ರಿಲೀಸ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಯಾವ ಥರ ಪ್ರೈಸಸ್ ಜಾಸ್ತಿ ಆಗಿದೆ, ಇನ್ಫ್ಲೇಷನ್ ಯಾವ ಥರ ಇದೆ ಇಂಡಿಯಾದಲ್ಲಿ, ಪರ್ಟಿಕ್ಯುಲರ್ ಸ್ಟೇಟಲ್ಲಿ, ಆ ಥರ ಒಂದು ಫೈಂಡ್ ಔಟ್ ಮಾಡಲಿಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾಗೆ ಈಸಿ ಆಗುತ್ತೆ.